ಹೋದ ವಾರ ಕ್ಲಾಸ್ ಆದಮೇಲೆ ಎಷ್ಟೊಂದು ಭಕ್ತರು ನನಗೆ ಬಂದು ಸ್ವಲ್ಪ ಪ್ರಶ್ನೆಗಳು ಕೇಳಿದ್ರು. ವಿಶೇಷವಾಗಿ ಭಾಗವತ ಏನು, ಯಾಕೆ ಹೋದ ವಾರ ಯಾರೋ ಭಾಗವತ ತೊಗೊಂಡು ಹೋದರು, ಏನಿದು, ಇದ್ರ ವಿಶೇಷತೆ ಏನು ಅನ್ನೋ ಪ್ರಶ್ನೆಗಳು. ಸೊ ಅದಕ್ಕೆ ನಾನೊಂದು ಇಲ್ಲಿ ಒಂದು ಚಿಕ್ಕ ಒಂದು ಟಿಪ್ಪಣಿ ಥರ ಬರೆದಿದ್ದೀನಿ. ನಿಮ್ಗೆ ಯಾರಿಗೆ ಆಸಕ್ತಿ ಇದೆಯೋ ಇಲ್ಲಿ ನಮ್ಮ ಹರನಾಥ್ ಪ್ರಭು ಹತ್ರ ಇದೆ, ತೊಗೊಂಡೋಗಿ. ಇದರಲ್ಲಿ ನಾನು ಇಷ್ಟೇ ಬರೆದಿರೋದು: ಆತಂಕರಹಿತ ಸಂತೋಷದ ಜೀವನ, ಶಾಸ್ತ್ರಗಳಲ್ಲಿ ಇರುವಂತಹ ರಹಸ್ಯವನ್ನು ನಾವು ಇಲ್ಲಿ ಬಹಿರಂಗ ಮಾಡ್ತಾಯಿದ್ದೀವಿ. ಸಂತೋಷವಾಗಿರೋದಕ್ಕೆ ನಮ್ಮ ಜೀವನದಲ್ಲಿ ನಮ್ಮ ಮುಂದೆ ಇರೋ ಅಡೆತಡೆ ಏನು, ಇದೆಲ್ಲ ನಾನು ಗೀತಾ ಸಾರದಲ್ಲಿ ಚರ್ಚೆ ಮಾಡಿದ್ದೀನಿ. ಯಾರು ಉತ್ತರ ಕೊಡ್ತೀರಾ? ನಮ್ಮ ಜೀವನದಲ್ಲಿ ನಾವು ಸಂತೋಷವಾಗಿರೋದಕ್ಕೆ ನಮಗೂ ಸಂತೋಷಕ್ಕೂ ನಡುವೆ ಇರೋ ಅಡೆತಡೆ ಏನು? ಓಕೆ, ಇನ್ನು ಸರಳವಾದ ಮಾತಿನಲ್ಲಿ ನಮ್ಮ ಕಷ್ಟಗಳು. ಕಷ್ಟ ಇದ್ದಾಗ ಸಂತೋಷ ಇಲ್ಲ. ಕಷ್ಟಗಳು ಯಾಕೆ ಬರ್ತಾ ಇವೆ? ಕರ್ಮಾನುಸಾರ, ಕರ್ಮಫಲ. ಕರ್ಮಫಲವನ್ನು ಇವಾಗ ತೆಗೆದುಹಾಕೋ ಮಾರ್ಗ ಏನು? ಕೃಷ್ಣನ ಸಂಪರ್ಕಕ್ಕೆ ಬರಬೇಕು. ಸರಳವಾದದ್ದು. ಯಾವ ಒಳ್ಳೆ ಚಿಂತನೆ ಇದ್ದರೂ ಆಗಲೇ ಮಾಡಿರೋ ಕರ್ಮಫಲವನ್ನು ಯಾರೂ ತೆಗೆದಾಕಕ್ಕಾಗಲ್ಲ. ಕೃಷ್ಣ ಒಬ್ಬನೇ ತೆಗೆದಾಕಕ್ಕೆ ಸಾಧ್ಯ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ. ಹಿಂದಿನ ಜನ್ಮಗಳಲ್ಲಿ ಗೊತ್ತೋ ಗೊತ್ತಿದ್ದೇನೋ ಏನು ಎಷ್ಟೇ ಕಚಡ ಕೆಲಸ ಮಾಡಿದರೂ ನಾನು ಅವೆಲ್ಲವನ್ನು ತೆಗೆದಾಕ್ಬಿಡ್ತೀನಿ, ಕೃಷ್ಣ ಹೇಳ್ತಾ ಇದ್ದಾನೆ. ಕೃಷ್ಣನ ಹತ್ರ ಬರಬೇಕು. ಕೃಷ್ಣನ ಹತ್ರ ಹೇಗೆ ಬರೋದು? ಕೃಷ್ಣ ಆನಂದದ ಆಗರ, ಸಾಗರ. ಸಂತೋಷ ಬೇಕಾಗಿರೋರು ಏನು ಮಾಡಬೇಕು? ಅವನ ಸಂಪರ್ಕದಲ್ಲಿರಬೇಕು. ಅವನ ಸಂಪರ್ಕದಲ್ಲಿ ಹೇಗಿರೋದು ಕಲಿಯುಗದಲ್ಲಿ? ABCD. So ಆ ABCDಯಲ್ಲಿ ಬಿ, ಇದು ಬಿ ಅಂದರೆ ಭಾಗವತ. ಭಾಗವತ ಯಾಕೆಂದರೆ ಪದ್ಮಪುರಾಣದಲ್ಲಿ ಹೇಳ್ತಾರೆ ಕೃಷ್ಣ ತುಲ್ಯ ಭಾಗವತ. ಕೃಷ್ಣ ತುಲ್ಯ, ಕೃಷ್ಣ ತುಲ್ಯ ಅಂದ್ರೇನು? ಕೃಷ್ಣನಿಗೆ ಸಮ, ಕೃಷ್ಣನೇ ಭಾಗವತ. ಭಾಗವತದ್ದು ಹೇಳ್ತಾರೆ ಈ ಕಲಿಯುಗ ದ್ವಾಪರ ಯುಗದ ಅಂತ್ಯದಲ್ಲಿ ಕೃಷ್ಣ ಧರ್ಮ ನೀತಿ ಎಲ್ಲವನ್ನು ಕರ್ಕೊಂಡು ಜೊತೆಗೆ ಅವನು ತನ್ನ ಸ್ವಧಾಮ ಕೊಟ್ಟೋದ. ಆಮೇಲೆ ನೀತಿ ನಿಯಮಗಳು, ನೀತಿ ತತ್ವಗಳು ಯಾರ ಆಶ್ರಯವನ್ನು ಪಡ್ಕೊಂಡ್ರು? ಭಾಗವತದ ಆಶ್ರಯ. ಯಾಕಂದರೆ ಕೃಷ್ಣ ಕಣ್ಮರೆ ಆದ, ಆದರೆ ಭಾಗವತ ರೂಪದಲ್ಲಿ ಅವತಾರವನ್ನು ತಾಳ್ದ ಅವನು. ಇದಕ್ಕೆ ಸಾಹಿತ್ಯಿಕ ಅವತಾರ ಅಂತ ಹೇಳ್ತಾರೆ. ಭಾಗವತ ಅಂದರೆ ಕೃಷ್ಣನ ಸಾಹಿತ್ಯಿಕ ಅವತಾರ. ಭಗವದ್ಗೀತೆಯಲ್ಲಿ 700 ಶ್ಲೋಕಗಳಿವೆ, ಭಾಗವತದಲ್ಲಿ 18,000 ಶ್ಲೋಕಗಳಿವೆ.
ಭಗವದ್ಗೀತೆ ಕೃಷ್ಣ ನುಡಿದ ಮಾತುಗಳು, ಭಾಗವತ ಕೃಷ್ಣನ ಕುರಿತಾದ ಮಾತುಗಳು. ಅದರಲ್ಲೂ ಕೃಷ್ಣನ ನುಡಿದ ಮಾತುಗಳು ಇವೆ. ಭಗವದ್ಗೀತೆಯಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳ್ದ, ಭಾಗವತದಲ್ಲಿ 11ನೇ ಸ್ಕಂದದಲ್ಲಿ ಕೃಷ್ಣ ಉದ್ಧವನಿಗೆ ಉಪದೇಶವನ್ನು ನೀಡ್ತಾನೆ. ಅದಕ್ಕೆ ಉದ್ಧವ ಗೀತಾ ಅಂತ ಕರೀತಾರೆ. ಸೊ ಕೃಷ್ಣ ತುಲ್ಯ, ಅದಕ್ಕೆ ನಾವು ಭಗವಂತನಂತೆ ನಾವು ಅಲ್ಲಿ ಭಾಗವತಕ್ಕೆ ಪೂಜೆ ಆರಾಧನೆಯನ್ನು ಮಾಡ್ತೀವಿ. ಅಷ್ಟೇ ಗೌರವ. ಯಾಕಂದರೆ ಪ್ರತಿಯೊಂದು ಶ್ಲೋಕದಲ್ಲೂ, ಪ್ರತಿಯೊಂದು ಭಾಗವತದಲ್ಲೂ ಕೂಡ, ಭಾಗವತದ ಒಂದು ಪದದಲ್ಲೂ ಕೂಡ ಭಗವಂತ ಉಪಸ್ಥಿತನಿದ್ದಾನೆ. ಸೊ ಇಲ್ಲಿ ಕಾರಣಗಳನ್ನು ಕೊಡ್ತಾ ಇದ್ದೀನಿ ನಾನು, 12 ಕಾರಣಗಳು ಭಾಗವತ ನಮ್ಮೆಲ್ಲರ ಮನೆಗಳಲ್ಲಿ ಇರಬೇಕು. ಮೊದಲ ಕಾರಣ ಕೃಷ್ಣ ತುಲ್ಯ ಭಾಗವತ, ಸ್ವಯಂ ಕೃಷ್ಣನೇ. ಎರಡನೇ ಕಾರಣ ಸದ್ಯೋರುದ್ಯವರುದ್ಯತೆ ಕೃತಿಭಿ ಶುಶ್ರೂಷುಭಿಸ್ ತತ್ಕ್ಷಣಾತ್. ತತ್ಕ್ಷಣಾತ್ ಸುಮ್ಮನೆ ಭಾಗವತವನ್ನು ನಾವು ತಗೊಂಡು ಓದೋಕ್ಕೆ ಶುರು ಮಾಡಿದ್ರೆ ತತ್ಕ್ಷಣಾತ್, ತಕ್ಷಣ ಏನಾಗತ್ತೆ? ಸದ್ಯೋ ಹೃದಯವ ಹೃದಯತೆ, ಅವರುದ್ಯತೆ ಅಂದರೆ ಕೃಷ್ಣ ಬಂದು ನಮ್ಮ ಹೃದಯದಲ್ಲಿ ನೆಲೆಸ್ಬಿಡ್ತಾನಂತೆ. ಭಾಗವತವನ್ನು ಓದಿದ್ರೆ ಕೃಷ್ಣ ಬಂದು ನಮ್ಮ ಹೃದಯದಲ್ಲಿ ಇವತ್ತು ಕೃಷ್ಣ ನೆಲೆಸೋಕ್ಕೆ ವಾತಾವರಣ ಹೇಗಿದೆ? ಕಾಮ, ಕ್ರೋಧ, ಲೋಭ, ಮೋಹ, ಆದರೆ ಭಾಗವತವನ್ನು ಓದಿದ್ರೆ ಕೃಷ್ಣ ಬಂದು ನೆಲೆಸ್ತಾನೆ ಅಂದರೆ ಏನರ್ಥ? ಇವೆಲ್ಲ ಕ್ಲೀನ್ ಆಗಿಬಿಡುತ್ತೆ, ಸುಟ್ಟೋಗ್ಬಿಡುತ್ತೆ. ಸರಿಯಾದ ಪದ. ಕ್ಲೀನ್ ಆಗಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ. ಸುಟ್ಟೋದು ಅಂದರೆ ಒಂದೇ ಸತಿ ಬೆಂಕಿ ಹಾಕ್ಬಿಡೋದು. ಮೂರನೇ ಕಾರಣ ನಿಶ್ರೇಯಸಾಯ ಲೋಕಸ್ಯ ಧನ್ಯಂ ಸ್ವಸ್ತ್ಯನಂ ಮಹತ್. ಈ ಒಂದು ಭಾಗವತ ಇಲ್ಲಿ ಹೇಳ್ತಾ ಇದ್ದಾರೆ, ಎಲ್ಲ ಜನರ ಅಂತಿಮ ಒಳಿತಿಗಾಗಿ ಕೊಟ್ಟಿರುವಂತಹ ಶಾಸ್ತ್ರ. ಮತ್ತು ಇದರ ಸಂಪರ್ಕದಲ್ಲಿರೋರು ಆನಂದವನ್ನು ಅನುಭವಿಸ್ತಾರಂತೆ. ಅದಕ್ಕೆ ಹೇಳ್ತಾ ಇದ್ದಾರೆ, ನಿಶ್ರೇಯಸಾಯ ಲೋಕಸ್ಯ ಧನ್ಯಂ ಸ್ವಸ್ತಿ ಅಯನಂ ಮಹತ್. ನಾಲ್ಕನೇ ಕಾರಣ ತಾಪತ್ರಯೋನ್ಮೂಲನಂ ಶ್ರೀಮದ್ ಭಾಗವತೆ ಮಹಾಮುನಿಕೃತೆ ಕಿಂವಾ ಪರೇರೀಶ್ವರ. ತಾಪತ್ರಯೋನ್ಮೂಲನಂ. ತಾಪತ್ರಯ ಅಂದರೆ ಏನರ್ಥ? ಆದಿ ಭೌತಿಕ, ಆದಿ ದೈವಿಕ, ಆದಿ ಆಧ್ಯಾತ್ಮಿಕ ಕ್ಲೇಶಗಳು. ಕ್ಲೇಶಗಳು ಅಂದರೆ ಕಷ್ಟಗಳು. ತಾಪತ್ರಯೋ ಉನ್ಮೂಲನಂ, ಎಲ್ಲ ತಾಪತ್ರಯಗಳು ನಾಶವಾಗೋಗುತ್ತೆ. ಸುಮ್ಮನೆ ಭಾಗವತ ಸಂಪರ್ಕದಲ್ಲಿದ್ದರೆ, ಪ್ರತಿದಿನ ನಮ್ಮ ಮನೇಲಿ ಭಾಗವತ ಇದೆ, ಪ್ರತಿದಿನ ತೆಗೆದು ನಾವು ಭಾಗವತವನ್ನು ಓದ್ತಾ ಇದ್ದೀವಿ, ಇವೆಲ್ಲ ನಮ್ಮ ಜೀವನದಲ್ಲಿ ಅನುಭವಿಸುವಂಥ ವಿಷಯಗಳು.
ಅದೇ ರೀತಿ ಇನ್ನೊಂದು ಹೇಳ್ತಾ ಇದ್ದಾರೆ, ನಮ್ಮ ಭೌತಿಕ ಕ್ಲೇಶಗಳೆಲ್ಲ ನಾಶ ಆಗುತ್ತೆ. ಶೋಕ ಮೋಹ ಭಯಾಪಹ, ನಮ್ಮ ಜೀವನದಲ್ಲಿ ಶೋಕ ಮೋಹ ಭಯ ಎಲ್ಲವೂ ನಾಶವಾಗುತ್ತೆ, ತೊಡೆದು ಹೋಗ್ಬಿಡುತ್ತೆ. ಧುನೋತಿ ಶಮಲಂ, ಮತ್ತು ಕಾಮ ಕ್ರೋಧ ಇವೆಲ್ಲವೂ ನಾಶವಾಗುತ್ತೆ. ನಾವು ಎಲ್ಲ ಕರ್ಮಫಲಗಳಿಂದಲೂ ಮುಕ್ತರಾಗಿ ಹೋಗ್ತೀವಿ ಸುಮ್ಮನೆ ಭಾಗವತದ ಸಂಪರ್ಕದಲ್ಲಿದ್ದರೆ. ಮತ್ತು ಯಾರೋ ಮುಕ್ತಿ ಬೇಕು ಅಂತಾರ, ತತ್ ಶೃಣ್ವನ್ಸು ಪತನ್ ವಿಚಾರಣ ಪರೋ ಭಕ್ತ್ಯಾ ವಿಮುಚೇನ ಅರ್ಹ, ಮುಕ್ತಿಯನ್ನು ಕೊಡುತ್ತೆ ಭಾಗವತ. ಸರ್ವ ವೇದಾಂತ ಸಾರಂ, ಎಲ್ಲ ವೇದಾಂತದ ಸಾರ. ಮತ್ತು ಅಂತಿಮವಾಗಿ ಭಕ್ತಿರ್ಭವತಿ ನೈಷ್ಟಿಕಿ, ಒಬ್ಬ ಜೀವಿಗೆ ಭಕ್ತಿಯನ್ನು ಕೂಡ ದಯಪಾಲಿಸುತ್ತೆ. ಹಾಗಾಗಿ ನೋಡಿ, ಭೌತಿಕ ಜೀವನ, ಆಧ್ಯಾತ್ಮಿಕ ಜೀವನ, ಜೀವನದ ಅಂತಿಮ ಗುರಿ ಎಲ್ಲವನ್ನು ಕೊಡುವಂಥದ್ದು ಭಗವಂತನ ವಿಶೇಷ ಕೃಪೆ ಕಲಿಯುಗದಲ್ಲಿ. ಹೋದ ವಾರನೂ ಹೇಳಿದೆ, ನಮ್ಮೆಲ್ಲರಿಗೂ ನಾವು ಕೃಷ್ಣನ ನೇರ ಸೇವೆಯಲ್ಲಿ ತೊಡಗೋದಕ್ಕೆ ನಮಗೆ ಅರ್ಹತೆ ಇಲ್ಲ. ಅದಕ್ಕೆ ಜನ್ಮ ಇತ್ಯಾದಿ ಯೋಗ್ಯತೆ ಅರ್ಹತೆ ಇವೆಲ್ಲ ಬೇಕು. ಆದರೆ ಇದಕ್ಕೆ ಯಾವ ಯೋಗ್ಯತೆಯೂ ಬೇಡ. ಸೊ ಹಾಗಾಗಿ ಯಾರು ನಿಜವಾಗಲೂ ನಿಮ್ಮ ಮನೆಗೆ ಎಲ್ಲರಿಗೂ ಒಳ್ಳೇದಾಗಬೇಕು, ಮನೆಯಲ್ಲಿ ಎಲ್ಲ ಚೆನ್ನಾಗಾಗಬೇಕು ಇತ್ಯಾದಿ ಇತ್ಯಾದಿ ಅಂದರೆ ಅದಕ್ಕೆ ಬೇರೆ ಮಾರ್ಗ ಇಲ್ಲ ಕಲಿಯುಗದಲ್ಲಿ. <clears throat> ನೀವೆಷ್ಟೇ ಪೂಜೆ ಪುನಸ್ಕಾರ ಇದು ಅದು ಏನು ಮಾಡಿದ್ರು ಸುಮ್ಮನೆ ಭಾಗವತ ಇದ್ದರೆ ಕೃಷ್ಣ ಮನೇಲಿದ್ದಾನೆ ಅಷ್ಟೇ. ಆಮೇಲೆ ಕತೆ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಓಕೆ, ಹಾಗಾಗಿ ಇದು ಮಹತ್ವ.